ಸುನಿಲ್ ಕುಮಾರ್ ಅವರು ಮಾತಾಡಿದ ವಿಚಾರಗಳನ್ನ ಮುಂದುವರಿಸಿ ಇವತ್ತು ಸನ್ಮಾನ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರ ಜೊತೆ ನಡೆದಂತ ಜಟಾಪಟಿ ಬಗ್ಗೆ ನಿಮಗೆ ಒಂದೆರಡು ಅಂಶ ಹೇಳ್ಬೇಕು ಅಂತ ಅನ್ಸುತ್ತೆ. ಅಧ್ಯಕ್ಷರು ನಮ್ಮ ಡೆಲಿಗೇಷನ್ ಜೊತೆ ಮಾತಾಡುವಾಗ ಬಹಳ ಇಂಡಿಫರೆಂಟ್ ಆಗಿ ಮಾತಾಡಕ್ ಶುರು ಮಾಡಿದ್ರು. ನಾವು ನಿರ್ಧಾರ ಮಾಡಿದ್ವಿ, ನಮ್ಮ ಎಲ್ಲ ಲೀಡರ್ಸ್ ನಿರ್ಧಾರ ಮಾಡಿದ್ವಿ, ಇವರನ್ನ ಇಲ್ಲಿಂದ ಹೊರಗಡೆ ಹೋಗಕ್ ಬಿಡಬಾರ್ದು ಅಂತ ನಿರ್ಧಾರ ಮಾಡಿಕೊಂಡು ಗಲಾಟೆ ಮಾಡಿದ್ವಿ. ಕೊನೆಗೆ ಅಧ್ಯಕ್ಷರು ಒಂದು ವಿಚಾರನ ಒಪ್ಕೊಂಡ್ರು. ಮೂವತ್ಮೂರು ಜಾತಿಗಳನ್ನ, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಇತ್ಯಾದಿ ಮೂವತ್ಮೂರು ಜಾತಿಗಳನ್ನ ಹೇಗೆ ಕೈ ಬಿಟ್ಟು ಆಪಲ್ಲಿ ಹೈಡ್ ಮಾಡಿದಿರಿ, ಹಾಗೆ ದಲಿತ ಸಮಾಜಕ್ಕೆ ಸೇರಿದಂತಹ ಹದಿನಾಲ್ಕು ಜಾತಿಗಳನ್ನು ನೀವು ಕೈ ಬಿಡಬೇಕು, ಮತ್ತೆ ಇದನ್ನ ಹೈಡ್ ಮಾಡಬೇಕು, ಇದನ್ನು ಕೂಡ ಹೈಡ್ ಮಾಡಬೇಕು ಅಂತ ನಾವು ಒತ್ತಡ ಮಾಡಿದ್ಮೇಲೆ ಅಧ್ಯಕ್ಷರು ಒಪ್ಕೊಂಡಿದ್ದೇನು ಅಂದ್ರೆ, ನಾನು ಒಬ್ಬನೇ ಮಾಡೋ ಅಂತ ಕೆಲಸ ಅಲ್ಲ ಇದು. ಸಂಜೆ ಐದು ಗಂಟೆಗೆ ಆಯೋಗದ ಎಲ್ಲಾ ಸದಸ್ಯರನ್ನು ಕರೆದು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಈ ದಲಿತ ಸಮಾಜಕ್ಕೆ ಸೇರಿದಂತ ಹದಿನಾಲ್ಕು ಜಾತಿಗಳನ್ನು ಕೈ ಬಿಡೋ ಅಂತ ತೀರ್ಮಾನ ಮಾಡ್ತೀವಿ, ನನ್ನನ್ನ ನಂಬಿ ಅಂತ ಹೇಳಿದ್ದಾರೆ. ಆ ಒಂದು ಒಪ್ಪಂದದ ಮೇಲೆ ಅಧ್ಯಕ್ಷರ ಚೇಂಬರ್ ಇಂದ ನಾವು ಆಚೆಗೆ ಬಂದಿದ್ದೀವಿ. ಅಧ್ಯಕ್ಷರು ದಲಿತ ಕ್ರೈಸ್ತರ ಬಗ್ಗೆ ಮಾತಾಡುವಾಗ ಹೇಳ್ದಂತ ಒಂದು ಮಾತಿದೆಯಲ್ಲ, ಅದು ನಮಗೆ ಆತಂಕ ತಂದಿರೋದು. ಅವ್ರೇನ್ ಹೇಳ್ತಾರೆ, Holeya Christian, Madiga Christian, Bhovi Christian, Lamani Christian ಅಂತ ಯಾರಾದ್ರೂ ಹೇಳ್ಕೊಂಡ್ರೆ ಅವ್ರನ್ನ ಎನ್ಯುಮರೇಟ್ ಮಾಡ್ತೀವಿ, ಅವರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳು ಹೇಗಿದೆ ಅನ್ನೋದರ ಆಧಾರದ ಮೇಲೆ ಅವರನ್ನ ಕ್ರಿಶ್ಚಿಯನ್ ಪಂಗಡಕ್ಕೆ ಸೇರ್ಸ್ಬೇಕಾ ಅಥವಾ ದಲಿತರ ಪಂಗಡಕ್ಕೆ ಸೇರಿಸಿ ಅವ್ರಿಗೆ ಸವಲತ್ತುಗಳನ್ನ ಕೊಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ತಜ್ಞರ ಜೊತೆ ಕೂತು ಮಾತಾಡ್ಬೇಕಾಗುತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಇಡೀ ಚರ್ಚೆಯಲ್ಲಿ ನನಗೆ ಅನಿಸಿದ್ದೇನು ಅಂತಂದ್ರೆ, ಈ ಹಿಂದುಳಿದ ವರ್ಗಗಳ ಆಯೋಗ ಸರ್ವೆ ಮಾಡಲಿಕ್ಕೆ ಸ್ವಂತ ಪ್ಯಾರಾಮೀಟರ್ಸ್ ಅನ್ನ ಇವರು ನಿಗದಿ ಮಾಡ್ಕೊಂಡಿಲ್ಲ.
ಇವರು ಪ್ಯಾರಾಮೀಟರ್ಸ್ ಅನ್ನ, ಅಂದ್ರೆ ಮಾನದಂಡಗಳನ್ನ ಎಲ್ಲಿಂದ ತಗೊಂಡಿದ್ದಾರೆ ಅಂದ್ರೆ ಕಾಂತರಾಜು ಆಯೋಗದ ವರದಿಯಿಂದ ತಗೊಂಡಿದ್ದಾರೆ. ಒಂದ್ ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಕಾಂತರಾಜು ವರದಿನ ನಾವು ತಿರಸ್ಕರಿಸಿದೀವಿ ಅಂತ, ಇನ್ನೊಂದು ಕಡೆ ಅಲ್ಲಿರೋ ಮಾನದಂಡಗಳು ಡಾಟಾನು ಕೂಡ ತಗೊಂಡಿದ್ದೀವಿ ಅಂತ ಹೇಳ್ತಾರೆ. ಒಟ್ಟಾರೆ ಇದು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡುವಂತಹ ಆಯೋಗ ಅಲ್ಲ. ಬೇರೆ ಯಾರದೋ ಪಟ್ಟಭದ್ರ ಹಿತಾಸಕ್ತಿಗಳ, ದಲಿತರನ್ನ ವಿಭಾಗ ಮಾಡಬೇಕು ಅಂತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳ ನಿಯಂತ್ರಣದಲ್ಲಿ ಈ ಆಯೋಗ ಕೆಲಸ ಮಾಡ್ತಾ ಇದೆ. ಈ ಆಯೋಗ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ. ಇಷ್ಟಾದ್ರೂ ಕೂಡ ಐದು ಗಂಟೆಗೆ ಏನ್ ತೀರ್ಮಾನ ಮಾಡ್ತಾರೋ ಇವರು, ಈ ಹದಿನಾಲ್ಕು ಕ್ರಿಶ್ಚಿಯನ್ ನಾಮಾಂಕಿತ ದಲಿತರ ಜಾತಿಗಳನ್ನ ಕೈ ಬಿಡ್ತೀವಿ ಅಂತ ಏನು ಹೇಳಿದ್ದಾರೆ, ಇದನ್ನ ಕೈ ಬಿಟ್ರೆ ಇವ್ರ ಸರ್ವೆ ನೆಟ್ಟಿಗೆ ನಡೆಯುತ್ತೆ. ಇಲ್ದೇ ಇದ್ರೆ ನಾವ್ ಇದನ್ನ ನಡೀಲಿಕ್ ಬಿಡಲ್ಲ. ನಮ್ ಕೇರಿಗಳು ಬರ್ತಾರಲ್ವಾ, ಆ ಕೇರಿಗಳಿಂದ ಇವರನ್ನ ವಾಪಸ್ ಹೋಗಿ ಅಂತ ಹೇಳುವಂತ ಒಂದು ಆಂದೋಲನ ಶುರುವಾಗುತ್ತೆ. ಅನ್ಫಾರ್ಚುನೇಟ್ಲಿ ಕಾಂಗ್ರೆಸ್ ಒಳಗಡೆ ಇರ್ತಕ್ಕಂಥ ದಲಿತ ಶಾಸಕರು, ದಲಿತ ಮಂತ್ರಿಗಳು ತುಟಿ ಪಿಟಕ್ ಅಂತ ಇಲ್ಲ. ಒಕ್ಕಲಿಗರಿಗೆ ಸಂಕಷ್ಟ ಬಂದಾಗ ಡಿ ಕೆ ಶಿವಕುಮಾರ್, ಕುಮಾರಸ್ವಾಮಿ ಅವರು, ಸಿ ಟಿ ರವಿ ಅವರು ಎಲ್ಲರೂ ಸೇರ್ಕೋತಾರೆ. ದಲಿತರೊಳಗಡೆ ಒಂದು ಸಂಕಷ್ಟ ಸೃಷ್ಟಿಯಾಗಿದೆ, ಸಮಸ್ಯೆ ಸೃಷ್ಟಿಯಾಗಿದೆ, ಇವರ ಐಕ್ಯತೆಗೆ ಭಂಗ ಬರುವಂತ ಸಂದರ್ಭ ಇದೆ. ಆದ್ರೆ ಕಾಂಗ್ರೆಸ್ ಒಳಗಡೆ ಇರ್ತಕ್ಕಂಥ ಯಾವ ಶಾಸಕರು, ಮಂತ್ರಿಗಳು ಬಾಯಿ ಮುಚ್ಕೊಂಡಿರ್ತಕ್ಕಂಥದ್ದು ಇಡೀ ಇಡೀ ಸಮುದಾಯಕ್ಕೆ ಮಾಡ್ತಕ್ಕಂಥ ದ್ರೋಹ ಮುಂದಿನ ದಿನಗಳಲ್ಲಿ ನಿಮಗೆ ಕಾದಿದೆ. Be careful.